ಅಯ್ಯೋ ಮಗನೇ ಅವಿನಾಶ, ಏನಾಯ್ತಪ್ಪ, ಏನಾಯ್ತು? ಎಂತ ಕೆಲಸ ಮಾಡ್ಕೊಬಿಟ್ಲಾ? ನೀನ್ ಇರೋನೇ ಒಬ್ಬ ಮಗ ನಮ್ಗೆ, ನೀನೇ ರಾಜ, ನೀನೇ ನಮ್ಮ ಮನೆಗೆಲ್ಲ ಅನ್ಕೊಂಡಿದ್ನಲ್ಲಪ್ಪ, ಯಾಕಪ್ಪ ಹಿಂಗ್ ಮಾಡ್ಕೊಂಡೆ? ಆ ತ್ರಿಪುರ ಸುಂದ್ರಿ ಬಿಟ್ರೆ ಇನ್ಯಾರು ಇತ್ತಿಲ್ವಪ್ಪ. ಆ ನಿನ್ಗೆ ಕ್ಯೂ ನಿಂತಿದ್ರಲ್ಲಪ್ಪ ಹೆಣ್ ಕೊಡಕ್ಕೆ, ಎಂತೆಂತ ಮನೆ ಹೆಣ್ಮಕ್ಳೆಲ್ಲ ಕೇಳಿದ್ರಲ್ಲಪ್ಪ, ಆ ಮುಂಡೆಗೋಸ್ಕರ ಇಂಥ ಕೆಲಸ ಮಾಡ್ಕೊಂಡಲ್ಲಪ್ಪ ಅವಿನಾಶ. ಅಯ್ಯಪ್ಪ ಅಯ್ಯಪ್ಪ, ಏನ್ಲೇ ಮಾಡ್ಕೊಂಡ? ಏನವ ಮಾಡ್ಕೊಂಡ? ಏನಾಯ್ತು ಯಶೋದ, ಯಾಕೆ ಮಾಡ್ಕೊಂಡ? ಏನಾಯ್ತು? ಅಯ್ಯೋ ದೇವ್ರೇ, ಏನಂತ ಡಾಕ್ಟ್ರು? ಅಯ್ಯೋ ಮನೆ ಹಾಡ್ರ, ನನ್ ಮನೆ ದೀಪನೇ ಆರಿಸ್ಬಿಟ್ರಲ್ಲಪ್ಪ. ಅಯ್ಯೋ ದೇವ್ರೇ, ನನ್ ಮಗನ ಈ ಪರಿಸ್ಥಿತಿಗೆ ತಂದ್ಬಿಟ್ರಲ್ಲಪ್ಪ. ಈಗ ಬಂದಿದ್ದೀರಾ, ಏನಾಯ್ತು ಏನಾಯ್ತು ಅನ್ಕೊಂಡ್ ಬಂದಿದ್ದೀರಲ್ಲಪ್ಪ. ನನ್ ಮಗನ ಇಂಥ ಪರಿಸ್ಥಿತಿ ತಂದ್ಬಿಟ್ರಲ್ರೋ, ನಿಮ್ಮ ಮನೆ ಹಾಳ್ ಬಿದ್ದೋಗ.
ಏನಮ್ಮ, ಇದೇನು ಹಾಸ್ಪಿಟ್ಲ್ ಅನ್ಕೊಂಡಿದ್ದೀರಾ, ಏನು ಸಂತೆ ಅನ್ಕೊಂಡಿದ್ದೀರಾ? ಹಾ, ಏನಕ್ಕೆ ಕಿರ್ಚಾಡ್ತಿದ್ದೀರಾ? ಇದು ಹಾಸ್ಪಿಟ್ಲಮ್ಮ. ಸೀರಿಯಸ್ ಇರೋ ಪೇಷಂಟ್ ಮುಂದೆ ಬಂದರೆ ಹಿಂಗೆ ಜಗಳ ಆಡೋದು? ಹಾ, ಏನು ಎಲ್ಲಿ ಬಿಡ್ತೀರಾ ನಿಮ್ಮ ಹಳ್ಳಿ ಬುದ್ಧಿನೆಲ್ಲ ನೀವು?
ಅಯ್ಯೋ ಡಾಕ್ಟ್ರೇ, ಕ್ಷಮಿಸ್ಬಿಡಿ ಡಾಕ್ಟ್ರೇ. ಡಾಕ್ಟ್ರೇ, ಕಂಡೀಷನ್ ಹೆಂಗೈತೆ ಡಾಕ್ಟ್ರೇ? ಹಾ, ಇರೋ ನಮ್ಮ ಮಗ ಡಾಕ್ಟ್ರೇ, ಅದಕ್ಕೆ ಹೆಂಗೆ ಆಡ್ತಾಳೆ? ಏನು ಏನು ಕಂಡೀಷನ್ ಒಂಚೂರು ಹೇಳಿ ಡಾಕ್ಟ್ರೆ ನಿಮ್ಮ ದಮಯ.
ಏನಪ್ಪ, ಏನು ಹೇಳೋದು? ಈಗಲೇ ಏನು ಹೇಳೋಕ್ಕಾಗೋದಿಲ್ಲ. ಹಾಂ, ಪಾಯ್ಸನ್ ಎಲ್ಲ ಬಾಡಿಗೆ ಇಳಿದ್ಬಿಟ್ಟಿದೆ. ಅವ್ನು ಪಾಯ್ಸನ್ ತಗೊಂಡು ಸುಮಾರು ಹೊತ್ತು ಆದ್ಮೇಲೆ ಕರ್ಕೊಂಬಂದಿದ್ದಾರೆ. ಅಲ್ಲಿ ತನಕ ಇವ್ರು ಕರ್ಕೊಂಡೇ ಬಂದಿಲ್ಲ. ಹಾಗಾಗಿ ಬಾಡಿ ಫುಲ್ ಹಿಡಿದ್ಬಿಟ್ಟಿದೆ ಪಾಯ್ಸನ್ನು. ಈಗ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಾವು ಟ್ರೀಟ್ ಮಾಡ್ತಾ ಇದ್ದೀವಿ, ನೋಡಬೇಕು. ಈಗಲೇ ಏನು ಹೇಳೋಕ್ಕಾಗೋದಿಲ್ಲ. 48 ಅವರ್ಸ್ ಆಗುತ್ತೆ. ಆಮೇಲೆ ನೋಡೋಣ, ನೋಡ್ಬಿಟ್ಟು ಏನಾಗುತ್ತೆ ಏನು ಅಂತ ಹೇಳ್ತೀನಿ.
ಅಯ್ಯೋ ಡಾಕ್ಟ್ರೇ, ಅಯ್ಯೋ ಹಂಗೆಲ್ಲ ಹೇಳ್ಬೇಡಿ ಕಣಪ್ಪ. ಇರೋನೊಬ್ಬ ಮಗ, ನಿಮ್ ಕಾಲು ಬೀಳ್ತೀವಿ, ನಿಮ್ ಕಾಲು ಬೀಳ್ತೀನಿ ಡಾಕ್ಟ್ರೇ, ನನ್ನ ಮಗನ ಉಳಿಸ್ಕೊಡಿ. ಅದೆಷ್ಟು ಲಕ್ಷನಾರೇ ಖರ್ಚಾಗ್ಲಿ, ನನ್ನ ಮಗನ ಉಳಿಸ್ಕೊಡಿ ಡಾಕ್ಟ್ರೇ, ನನ್ನ ಮಗನ ಉಳಿಸ್ಕೊಡಿ.
ನೋಡಮ್ಮ, ನಾವು ಮಾಡೋದೆಲ್ಲ ಮಾಡ್ತಾ ಇದ್ದೀವಿ. ಹಾಂ, ನಾವು ಏನು ಟ್ರೀಟ್ಮೆಂಟ್ ಕೊಡಬೇಕು ಎಲ್ಲ ಕೊಡ್ತಾ ಇದ್ದೀವಿ. ಅವ್ರಿಗೆ ಸದ್ಯಕ್ಕೆ ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನೋಡೋಣ, ನಾನು ಹೇಳಲಿಲ್ವಾ, ಒಂದು 48 ಅವರ್ಸ್ ಏನು ಹೇಳೋಕ್ಕಾಗೋದಿಲ್ಲ. ನಾವು ಟ್ರೀಟ್ಮೆಂಟ್ ಮಾಡೋದೆಲ್ಲ ಮಾಡ್ತಾ ಇದ್ದೀವಿ, ನೋಡೋಣ ಇರಿ. ನೀವು ಈ ಥರ ಎಲ್ಲ ಗಲಾಟೆ ಮಾಡ್ಕೊಂಡು ಇದು ಮಾಡಿದ್ರೆ ಪೇಷಂಟ್ ಡಿಸ್ಟರ್ಬ್ ಆಗುತ್ತೆ. ಹೊರಗಡೆ ಕೂತ್ಕೊಳ್ಳಿ.
ಆಯ್ತು ಡಾಕ್ಟ್ರೆ, ಅದೇನು ಮಾಡಿ, ನಾವು ಹೊರಗಡೆ ಇರ್ತೀವಿ ಡಾಕ್ಟ್ರೆ, ಏನು ತೊಂದರೆ ಇಲ್ಲ. ನೀವು ಮಾಡಿ ಡಾಕ್ಟ್ರೆ, ಮಾಡಿ. ನೋಡಿ ಸರ್, ನಾವೇನೋ ಬೇಕು ಅಂತ ಮಾಡಿದ್ವಾ? ನಾವೇನಾದ್ರು ಮಾಡಿದ್ವಿ ಹೇಳು? ಇಂಥ ಕೆಲಸ ಮಾಡ್ಕೊಂಡು ನಾವು ಹೇಳಿದ್ವಾ ಅವ್ನಿಗೆ? ಹಾ, ಹೆಣ್ಣು ಕೊಡೋದಿಲ್ಲ ಅಂತ ನಾವು ಹೇಳಿದ ತಕ್ಷಣ ಏನು ಹೆಣ್ಣು ಸಿಗ್ತೈತಿಲ್ಲ ನಿಮ್ಮ ದೇಶದಲ್ಲಿ? ಇಂಥ ಕೆಲಸ ಯಾಕೆ ಮಾಡ್ಕೊಳಕ್ ಹೋದ? ಈಗ ನೀನು ನಮಗೆ ಶಾಪ ಹಾಕೊಂಡು ಕೂತ್ಕೊಳ್ಳೋದು ಬಿಟ್ಬಿಟ್ಟು ಅವ್ನಿಗೆ ಹೆಂಗೆ ಹುಷಾರಾಗ್ತಾನೆ ಏನೋ ನೋಡ್ಕೊಂಡು ಇದು ಮಾಡಕತ್ತೆ. ಸುಮ್ಮನಿರು, ಇದು ಹಾಸ್ಪಿಟ್ಲ್ ಇದು, ಇಲ್ಲಿ ನೀನು ಕಣ್ಣೀರು ಹಾಕೊಂಡು ಜಗಳ ಮಾಡ್ಕೊಂಡು ಕೂತ್ಕೋಬೇಡ, ಬೈತಾರೆ ಡಾಕ್ಟ್ರು, ICU ಇದು. ಅಯ್ಯೋ ಕಣ್ಣೀರು ಹಾಕ್ಬೇಡ ಅಂದ್ರೆ ಏನಣ್ಣ ಮಾಡನೆ, ಏನ್ ಮಾಡನೆ? ಇರೋನೊಬ್ಬನ ಮಗನ್ ಕಳ್ಕೊಂಡು ನಾನು ಹೆಂಗ್ ಬದುಕಿರನೆ? ನಾನು ಹೆಂಗಣ ಬದುಕಿರನೆ? ಯಾರಿಗೋಸ್ಕರ ಬದುಕಿರನಣ್ಣ? ಅಯ್ಯೋ ನನ್ನ ಮಗನ್ಗೆ ಹಂಗ್ ಮದುವೆ ಮಾಡ್ಬೇಕು, ಹಿಂಗ್ ಮದುವೆ ಮಾಡ್ಬೇಕು ಅಂತ ಕನ್ಸ್ ಕಟ್ಕೊಂಡಿದ್ನಲ್ಲಪ್ಪ. ಅಯ್ಯೋ ದೇವರೇ, ನನ್ನ ಮಗನ್ ಕಿತ್ಕೋಬೇಡ ಕಣಪ್ಪ. ನೇ ಮಗ, ಸುಮ್ಮನಿರವ, ನಿನ್ ತಮ್ಮ ಸುಮ್ಮನಿರು. ಹಂಗೆಲ್ಲ ಆಗೋದಿಲ್ಲ. ಅದು ಯಾಕೆ ಹಂಗಿದೆಲ್ಲ ಮಾತಾಡಿ ನೀನು? ಅಂತದೇನೂ ಆಗೋದಿಲ್ಲ, ಸುಮ್ಮನಿರು, ಹುಷಾರಾಯ್ತು ಅಂತ ಸುಮ್ಮನಿರವ. ಇವತ್ತಲ್ವಾ ಐಸಿಗೆ ಹಾಕಿರೋದು? ಇವತ್ತು ನಾಳೆ ನೋಡ್ಕೊ, ನಾಡ್ದಷ್ಟೇ ಹುಷಾರಾಗ್ಬಿಡ್ತಾನೆ. ನಿನ್ ತಮ್ಮ ಸುಮ್ಮನಿರವ, ನಿನ್ಗೆಲ್ಲ ಅಳ್ಬೇಡ, ಸುಮ್ಮನಿರು ಮಗಳೇ. ಅಯ್ಯೋ, ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಸಮಾಧಾನ ಮಾಡಕ್ ಬಂದಿದೀಯಲ್ಲೇವಾ? ಅಯ್ಯೋ, ಇಷ್ಟೊತ್ತು ಇಷ್ಟೆಲ್ಲ ಆಗಕ್ಕೆ ನೀನೇ ಕಾರಣ, ನೀನೇ ಕಾರಣ. ನಾನು ನನ್ನ ಮಗನು ನಂಬಿಸಿ ಮೋಸ ಮಾಡ್ಬಿಟ್ಟೆ ನೀನು. ಇವತ್ತು ನಾನು ನನ್ನ ಮಗನೇನಾರ ಕಳ್ಕೊಂಡ್ರೆ ನೀನ್ ನಿನ್ ಮಗಳನ್ನು ಕಳ್ಕೊತಿದಿ. ನಾನು ಬದುಕಿರೋದಿಲ್ಲ, ಓದ ಬದುಕಿರೋದಿಲ್ಲ. ಯಶೋದ, ಸುಮ್ಮನಿರು ಈಗ. ಹೇಳಿಲ್ವಾಗ್ಲೇ ಡಾಕ್ಟ್ರು ಪೇಷಂಟ್ ಮುಂದೆ ನಿಂತ್ಕೊಂಡು ಹಿಂಗೆ ಅಳೋದು ಕರಿಯೋದೆಲ್ಲ ಮಾಡಬೇಡಿ ಅಂತ. ಸುಮ್ಮನಿರು ನೀನು ಒಂದ್ ಸ್ವಲ್ಪ. ಅದೇನು ಆಮೇಲೆ ಮಾತಾಡಕತ್ತೆ, ಸುಮ್ಮನಿರು. ಸರಿ ಬಿಡು ನೀನು. ಅಮ್ಮ, ಅಯ್ಯೋ ಮಗ ಅವಿನಾಶ, ಏನ್ ಮಗನೇ, ಹೆಚ್ಚು ಮಾಡ್ಕಪ್ಪ, ಹೆಚ್ಚು ಮಾಡ್ಬೇಕಂತ. ಓ, ಹೆಚ್ಚಾಗಿದೆ ಅನಿಸ್ತಕಣ. ಇರು, ಡಾಕ್ಟರ್ ಕರೀತೀನಿ. ಡಾಕ್ಟ್ರೇ, ಡಾಕ್ಟ್ರೇ.
ಏನಾಯ್ತು? ಏನಕ್ಕೆ ಹಂಗೆ ಕಿರ್ಚಾಡ್ತಿದ್ದೀರಾ?
ಅಮ್ಮ, ನವ್ಯ, ನವ್ಯ. ಡಾಕ್ಟ್ರೇ, ಅವಾಗ್ಲಿಂದ ಹಿಂಗೆ ಕನ್ವರ್ಸ್ತವನೆ, ಅದೇನೋ ನೋಡಿ ಅಂತ ನಿಮ್ಮನ್ನ ಕರ್ತೆ ನಾನು. ಅದೇ ನೋಡಿ ಡಾಕ್ಟ್ರೆ, ಒಂಚೂರು ಏನಾದ್ರು ಎಚ್ಚರ ಗಿಚ್ಚರ ಐತೆ ಅಂತ. ನವ್ಯ, ನವ್ಯ.
ಏನಿದು? ಯಾರ್ದೋ ಹೆಸರು ಹೇಳ್ತಾ ಇದ್ದಾರಲ್ಲ, ನವ್ಯ ನವ್ಯ ಅಂತ, ಯಾರದು?
ಅಯ್ಯೋ ಡಾಕ್ಟ್ರೆ, ನನ್ನ ಮೊಮ್ಮಗಳು ಡಾಕ್ಟ್ರೆ. ಅವಳನ್ನೇ ಮದುವೆ ಆಗ್ಬೇಕು ಅನ್ಕೊಂಡಿದ್ದ, ಅವಳು ಒಪ್ಕೊಂಡಿಲ್ಲ ಅಂತ ಇಂಥ ಕೆಲಸ ಮಾಡ್ಕೊಬಿಟ್ಟವನೆ ಕಣ್ ಡಾಕ್ಟ್ರೆ. ನಿಮ್ದು ಅಮ್ಮಯ್ಯ ಅಂತ ನನ್ನ ಮೊಮ್ಮಗನ ಉಳಿಸ್ಕೊಡಿ ಡಾಕ್ಟ್ರೆ, ನನ್ನ ಮಗಳಿಗಿರೋನೇ ಒಬ್ಬ ಮಗ.
ಹೌದಾ? ಒಂದು ಕೆಲಸ ಮಾಡಿ ಹಾಗಾದ್ರೆ, ಅವ್ರಿಗೆ ಎಲ್ಲಿದ್ದಾರೆ ಅವರು? ಅವ್ರನ್ನ ಕರ್ಸ್ಬಿಡಿ ಅಮ್ಮ. ಇವರು ಏನಕ್ಕೂ ರೆಸ್ಪಾನ್ಸೇ ಮಾಡ್ತಾಯಿಲ್ಲ ಟ್ರೀಟ್ಮೆಂಟ್ಗೆ. ಇವಾಗ ತಾನೇ ನಾವು ಕಂಡ್ಬಿಟ್ಟು ನವ್ಯ ಅಂತಿದ್ದಾರೆ ಅಷ್ಟೇ. ಅವ್ರು ಬಂದರೆ ಸ್ವಲ್ಪ ಸರಿ ಹೋಗ್ಬೋದು ಅಂತ ಅನ್ಸುತ್ತೆ. ಒಂದು ಕೆಲಸ ಮಾಡಿ, ಅವ್ರು ಯಾರದು ಅವ್ರನ್ನ ಕರ್ಸ್ಬಿಡಿ, ನೋಡೋಣ ಅವ್ರು ಏನಾದರೂ ರೆಸ್ಪಾನ್ಸ್ ಮಾಡ್ತಾರಾ ಅಂತ. ಈಗ ಅದೊಂದೇ ದಾರಿ ಇರೋದು.
ಸರಿ ಡಾಕ್ಟ್ರೆ, ಸರಿ ಕರೆಸ್ತೀವಿ ಡಾಕ್ಟ್ರೆ.
ಸರಿ ಅಮ್ಮ, ಆಯಿತು. ಅವ್ರು ಬಂದಮೇಲೆ ಇವ್ರು ಯಾವ ಥರ ರೆಸ್ಪಾನ್ಸ್ ಮಾಡ್ತಾರೆ ನೋಡ್ಬಿಟ್ಟು ನಾನು ಕರೀರಿ, ನಾನು ಇಲ್ಲೇ OPDಲಿ ಇರ್ತೀನಿ.
ಅಯ್ಯೋ ಮಗನೇ, ಇಷ್ಟು ವರ್ಷ ಇವತ್ತು ಒತ್ತು ಸಾಕಿ ಸಲಗಿರೋ ಅವನ್ ಬಿಟ್ಬಿಟ್ಟು ಅವಳು ಬಾಗ್ ಮದುವೆ ಆಗೋದಿಲ್ಲ ಅಂದೋಳ್ನ ನೆನೆಸ್ಕೊಂಡು ಕುಂತಿದ್ಯಲ್ಲಪ್ಪ. ನವ್ಯ ನವ್ಯ ಅಂತ ಇದೆಯಲ್ಲ ಮಗನೇ, ನಿನ್ನ ಈ ಪರಿಸ್ಥಿತಿಗೆ ಅವಳೇ ಕನ್ಲ, ಅವಳೇ ಕಾರಣ ಕಣಪ್ಪ. ಲೋ ಮಗ, ಹೋಗು, ನಾವೀಗೊಂದು ಫೋನ್ ಮಾಡೋಗಪ್ಪ, ಫೋನ್ ಮಾಡ್ಬಿಟ್ಟು ಬಾ ಅಂತ ಹೇಳೋಗಪ್ಪ ನಿನ್ ತಮ್ಮಯ್ಯ, ಹೋಗಪ್ಪ. ಸರಿ ಕಣಮ್ಮ, ಆಯ್ತು, ನೋಡ್ತೀನಿ, ಈಗ ಫೋನ್ ಮಾಡ್ತೀನಿ. ಅಯ್ಯೋ ಜಲ್ದಿ ಬರಕ್ಕೆ ಹೇಳವ, ಜಲ್ದಿ ಬರಕ್ಕೆ ಹೇಳು, ನನ್ನ ಮಗನ ಪ್ರಾಣನಾರೆ ಉಳ್ಸು, ಬರಕ್ಕೆ ಹೇಳು ಬೇಗ. ನಿಮ್ಮ ಮಗ ಅವಳು ಇಲ್ಲಿ ಊರಲ್ಲಿಲ್ಲ ಕಣವ, ಬೆಳಗ್ಗೆ ತಾನೇ ಟ್ರೈನ್ ಹತ್ತಿಸ್ಬಿಟ್ಟು ಬಂದು ಇದ್ಕೋಗಳೆ ಬೆಂಗಳೂರಿಗೆ ಕೆಲಸಕ್ಕೆ ಅಂತ. ಈಗ ಅಲ್ಲಿಗೆ ಫೋನ್ ಮಾಡಿ ಅವಳ ಆಫೀಸಲ್ಲಿ ರಜಾ ಕೇಳ್ಕೊಂಡು ಬರ್ಬೇಕೇನೋ ಕಣ್ಮಗ, ಅಲ್ಲಿಂದ ಒತ್ತಾರೆ ತಾನೇ ಟ್ರೈನ್ ಹತ್ತಿಸ್ಬಿಟ್ಟು ಬಂದು. ಅಯ್ಯೋ ನನ್ನ ಮಗ ಸಾಯ್ತಾ ಬಿದ್ದದೆ, ನಿಮ್ಮ ಮಗಳನ್ನ ಕೆಲಸ ಕಳ್ಸಕ್ ಹೋಗಿದ್ರಾ? ಅಯ್ಯೋ ಮನೆ ಹಾಳ್ರ, ನಿಮ್ಮ ಮಗಳ ಜೀವನನ ಉದ್ಧಾರ ಮಾಡಕ್ ಹೋಗಿದ್ರಾ? ನನ್ನ ಮಗ ಜೀವ ಬಿಡ್ತಾನೆ, ನಿಮ್ಗೆ ಒಂಚೂರು ಕರುಣೆನೇ ಇಲ್ವಾ? ಅಯ್ಯೋ ಯಶೋದ, ಸುಮ್ಮನಿರುವ ನಿನ್ ತಮ್ಮಯ್ಯ. ಹಾ, ಹೋಗಿಲ್ವ ನಿಮ್ಮ ಅಣ್ಣ ಫೋನ್ ಮಾಡಕ್ಕೆ? ಫೋನ್ ಮಾಡಿ ಕರ್ಸ್ತಾನೆ. ಸುಮ್ಮನಿರು ಮಗಳೇ, ಸುಮ್ಮನಿರುವ, ಸಮಾಧಾನ ಮಾಡ್ಕವ.